ಬೆಂಗಳೂರಿನಲ್ಲಿ ಕಾರಿನ ಮೇಲೆ ಕೋತಿಯಂತೆ ಎಗರಿದಾನೆ ಆಸಾಮಿ. ಚಲಿಸ್ತಾ ಇರೋ ಕಾರಿನ ಮೇಲೆ ಅರೆಬೆತ್ತಲಾಗಿ ಎಗರಿ ಕೂರ್ತಾನೆ ಈ ವ್ಯಕ್ತಿ. ಹಾಡ ಹಗಲೇ ನಡು ರಸ್ತೆಯಲ್ಲಿ ಮಾನಸಿಕ ಅಸ್ವಸ್ಥನ ಹುಚ್ಚಾಟ. ಚಲಿಸ್ತಾ ಇರೋ ಕಾರಿನ ಮೇಲೆ ಎಗರಿ ಕೂರ್ತಾನೆ ಅರೆಬೆತ್ತಲಾಗಿ. ಹಾಡ ಹಗಲೇ ನಡೆದಿರೋದು ನಡು ರಸ್ತೆಯಲ್ಲಿ. ಟ್ರಾಫಿಕ್ನಲ್ಲಿ ಸ್ಲೋ ಆಗೋ ಕಾರಿನ ಮೇಲೆ ಈತ ಕೂತ್ಕೋತಾನೆ. ಕಾರಿನ ಮೇಲೆ ಕೂರೋ ದೃಶ್ಯ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಮಾನಸಿಕ ಅಸ್ವಸ್ಥನಂತೆ ಕಾಣ್ತಾನೆ ಈತ ಮೇಲ್ನೋಟಕ್ಕೆ. ಏಕಾಏಕಿ ಕಾರಿನ ಮೇಲೆ ಎಗರಿ ಕೂತಿದ್ದಾನೆ. ಚಲಿಸ್ತಾ ಇರೋ ಕಾರು, ಎಂತವರು ಭಯ ಬಿದ್ದು ಬಿಡಬೇಕು. ಏಕಾಏಕಿ ಈತ ಕಾರಿನ ಮೇಲೆ ಎಗರಿ ಕೂರ್ತಾ ಇದ್ದಂತೆ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕೋತಿಯಂತೆ ಕಾರನ್ನ ಹತ್ತಿದ್ದಾನೆ. ಸಿಗ್ನಲ್ನಲ್ಲಿ ಕಾರು ಸ್ಲೋ ಆಗ್ತಾ ಇದ್ದಂತೆ ಆ ಕಾರಿನ ಮೇಲೆ ಈತ ಎಗರಿ ಕೂರ್ತಾನೆ. ನೋಡೋದಕ್ಕೆ ಮಾನಸಿಕ ಅಸ್ವಸ್ಥನಂತೆ ಕಾಣಿಸ್ತಾ ಇದ್ದಾನೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.